ॐ नमो अर्हते भगवते श्रीमते पद्म महापद्म त्रिंच केसरी पुंडरीक महापुंडरीक गंगा सिंधु रोहित रोहितास्य हरिप्रियकांता सीता सीतोदा नारी नरकांता सुवर्णकला विकला रक्ता रक्तोदा शीतांगो नदनदे तीर्थनदी भवतु स्वाहा।
इत्थं श्रीजिनमङ्गलाष्टकमिदं सौभाग्यसम्पत्करं कल्याणेषु महोत्सवेषु हृदय तीर्थङ्कराणामुषा ये शृण्वन्ति पठन्ति तेषु सुजने धर्मार्थकामान्विता लक्ष्मी आश्रयते व्यवायरहिता निर्वाणलक्ष्मी शतान्. ಕೊನೆಯ ಮಂಗಳಾಷ್ಟಕ ಇರ್ತದೆ, ಎಲ್ಲರೂ ಅಕ್ಷರಕ್ಷೇಪಣ ಮಾಡಿ ಧ್ವಜಾರೋಹಣ ಮಾಡಬೇಕು. ಮಂಗಲಂ ಭಗವಾನ್ ಮಂಗಲಂ ಭಗವಾನ್ ಜಿನ ಮಂಗಲಂ ಪ್ರಥಮ ಆಚಾರ್ಯೋ ಮಂಗಲಂ ವೃಷಭೇಶ್ವರ ಮಂಗಲಂ ಪ್ರಥಮಂ ಲೋಕೇಶೋತ್ತಮಂ ಶರಣಂ ಜಿನಂ ನತ್ವಾ ಯಮಹರತ ಪೂಜಾ ಕ್ರಮಸ್ಯಾಂ ವಿಧಿಪೂರ್ವಕಂ. ನಮೋ ಅರಿಹಂತಾನಂ ನಮೋ ಸಿದ್ಧಾನಂ ನಮೋ ಆಯರಿಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಕೆ ಸರ್ವಸಾಹುಣಂ.
ಕೈ ಮುಗಿ. ಕೋಟಿ ಚಂದ್ರಾದಿತ್ಯ ಜ್ಞಾನ ಪ್ರಕಾಶ ಕಿರಣ ಸುಜ್ಞಾನ ಪ್ರಕಾಶ ಸುರರ ಮುಕುಟಮಣಿ ರಂಜಿತ ಚರಣಾಕ್ಷ ಶರಣಾಗು ಪ್ರಥಮ ಜಿನೇಶ, ಶರಣಾಗು ಪ್ರಥಮ ಜಿನೇಶ.
ಎಲ್ಲರಿಗೂ ನಮಸ್ಕಾರ, ಜೈ ಜಿನೇಂದ್ರ. Jain Sandesh ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಹಾರ್ದಿಕ ಸ್ವಾಗತ. ತಾವು ಇವತ್ತು ಬೆಳಗಾವಿಯ ಅನಗೋಳ ಆದಿನಾಥ್ ಭವನದಲ್ಲಿ ನಡೆಯುತ್ತಿರುವ 9ನೇ ಜೈನ ಸಂಸ್ಕಾರ ಶಿಬಿರ, ಧಾರ್ಮಿಕ ಶಿಕ್ಷಣ ಶಿಬಿರ ಅಂತ ಹೇಳ್ಬೋದು. ಈ 9ನೇ ಧಾರ್ಮಿಕ ಶಿಕ್ಷಣ ಶಿಬಿರದಲ್ಲಿ ಸುಮಾರು 400ಕ್ಕೂ ಹೆಚ್ಚು ಜೈನ ವಿದ್ಯಾರ್ಥಿಗಳು, ಜೈನದ ಸಮಾಜ ಇದರಲ್ಲಿ ಭಾಗವಹಿಸಿದ್ದಾರೆ. ಪ್ರತಿ ವರ್ಷ ಇದನ್ನ ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಜೈನ್ ಆಗಮ್ ಮಿಷನ್ ವತಿಯಿಂದ ಕಳೆದ 8 ವರ್ಷಗಳಿಂದ ನಡೀತಾ ಬಂದಿದೆ. ಇದು 9 ವರ್ಷ. ಈ ಕಾರ್ಯಕ್ರಮ ಹೇಗಿರ್ತದೆ, ಏನಿರ್ತದೆ ಅಂತ ಹೇಳಿ ಇದ್ರ ಬಗ್ಗೆ ಜೈನ್ ಆಗಮ್ ಮಿಷನದ ಪ್ರಮುಖರಾದಂತ ಪುಷ್ಪಕ್ ಹನುಮಣ್ಣವರವರು ತಮಗೆಲ್ಲ ಮಾಹಿತಿ ನೀಡ್ತಾ ಇದ್ದಾರೆ.
ಎಲ್ಲರಿಗೂ ಸದ್ಧರ್ಮ ಜಯ ಜಿನೇಂದ್ರ. ಕಳೆದ 9 ವರ್ಷಗಳಿಂದ ಅನಗೋಳ ಜೈನ್ ಸಮಾಜ ಇಂದ ಧಾರ್ಮಿಕ ಶಿಕ್ಷಣ ಶಿಬಿರ ನಾವು ಇಲ್ಲಿ ಆದಿನಾಥ್ ಭವನದಲ್ಲಿ ಏರ್ಪಡಿಸಲಾಗಿದೆ. ಇದ್ರ ಉದ್ದೇಶ ಅಂದ್ರ ಒಂದ ಧರ್ಮ ಇದ್ರನ ಮನುಷ್ಯತ್ವ, ಮನುಷ್ಯತ್ವ ಇದ್ರ ಧರ್ಮ. ಧರ್ಮದ ಪೀಳಿಗೆ ಆಗ್ಲಿ ಸಣ್ಣ ಮಕ್ಕಳದಾಗ ಅಗದಿ ಚಿಕ್ಕ ವಯಸ್ಸಿನಿಂದನ ಸಂಸ್ಕಾರ ಆಗ್ಲಿ, ನಮ್ಮ ರಿಲಿಜಿಯಸ್ ಟೀಚಿಂಗ್ಸ್ ಆಗ್ಲಿ, ಅವ್ರ ಕಲಿಸ್ರನ ಮುಂದೊಂದ್ ಚಲೋ ಒಂದ ಮನುಷ್ಯರು ಆಗ್ತಾರಂತ ಒಂದ್ ಇದ ಒಂದ್ ಉದ್ದೇಶ ಇಟ್ಕೊಂಡ ಅನಗೋಳ ಜೈನ್ ಸಮಾಜ ಕಳೆದ 9 ವರ್ಷಗಳಿಂದ ಇದೊಂದು ಶಿಕ್ಷಣ ಶಿಬಿರ ಏರ್ಪಡಿಸಲಾಗಿದೆ. ಈ ವರ್ಷ ಕೂಡ ಒಂದು 400ಕ್ಕಿಂತ ಹೆಚ್ಚು ಮಕ್ಕಳು ಈ ಶಿಬಿರಲ್ಲಿ ಭಾಗ ವಹಿಸುತ್ತಿದ್ದಾರೆ. ಇದೊಂದು ಶಿಬಿರ ನೀವು ನೋಡ್ರ, ಒಂದ್ ಬೆಳಿಗ್ಗೆ 7:30ರಿಂದ ಹಿಡ್ಕೊಂಡ ಸಂಜೆಕ್ 4 ಗಂಟೆ ಮಟ ಈ ಶಿಬಿರ ನಾವು ಮಾಡ್ತೇವೆ. ಬೆಳಿಗ್ಗೆ ಪಂಚಾಮೃತ ಅಭಿಷೇಕ ವಿಧಿ ಆಗ್ಲಿ, ಅಷ್ಟಕ್ ಪೂಜಾ ವಿಧಿ ಆಗ್ಲಿ, ಹಾಗೆ ಹತ್ತರಿಂದ ಒಂದು ಎರಡು ಧಾರ್ಮಿಕ ಕ್ಲಾಸ್, ಮಧ್ಯಾಹ್ನ ಒಂದು ಇಂಟರಾಕ್ಟಿವ್ ವಿಡಿಯೋ ಮುಖಾಂತರ ಹುಡುಗರಿಗೆ ಒಂದು ಮಾರಲ್ ಎಜುಕೇಶನ್ ಅವ್ರ ಇಲ್ಲಿ ಮಾಡ್ತಾ ಇದ್ದೇವೆ. ಇದನ್ನ ನಾವು ಶಿಬಿರ ಮಾಡ್ತೇವೆ. ಮ್ಯಾಕ್ಸಿಮಮ್ ನಮ್ಮೆಲ್ಲ ಕಂಟೆಂಟ್ ಹುಡುಗರು ಕಲಿಸ್ಬೇಕಾದ್ರ ಆಡಿಯೋ ವಿಜುವಲ್ ಇರ್ತೈತೆ. ನಿಮ್ಗೆ ಎಲ್ಲಾರ್ಗು ಗುರ್ತೈತಿ, ಹುಡುಗರು ಆಡಿಯೋ ವಿಜುವಲ್ ಕಂಟೆಂಟ್ ಲೇನ ಒಂದ್ ಮನೆ ಒಂದ್ ತಲ್ಯಾಗ ಒಂದ್ ಅಗದಿ ಚಲೋ ಇಂಪ್ರಿಂಟ್ ಬೀಳ್ತೈತಿ, ಅವ್ರ ತಲ್ಯಾಗ ಆರಾಮ್ ಉಳಿತೈತಿ ಅಂತ ತಿಳ್ಕೊಂಡ ನಮ್ದು ಏನೋ ಅವ್ರಲ್ಲಿ ಏನ್ ಧರ್ಮ ಬಗ್ಗೆ ಕಲಿಸ್ತೇವೆ, ಅದ್ರ ಒಂದು ಆಡಿಯೋ ವಿಜುವಲ್ ಆಗ್ಲಿ, ಕಾರ್ಟೂನ್ ಆಗ್ಲಿ, ಈ ವಿಡಿಯೋಸ್ ಮುಖಾಂತರ ಹುಡುಗರ್ಗ ಅವ್ರ ಹೆಚ್ಚಾನ ಹೆಚ್ಚು ಒಂದು ದೊಡ್ಡ LED screen ಐತಿ, ಆ LED screen use ಮಾಡ್ಕೊಂಡ ಇದು ಶಿಬಿರನ್ನ ಏರ್ಪಡಿಸಲಾಗಿದೆ. ನಾ ಇನ್ನೊಮ್ಮೆ ಅನಗೋಳ ಜೈನ್ ಸಮಾಜದ ಧನ್ಯವಾದಗಳನ್ನ ಹೇಳ್ತಾ, ನಿಮ್ಮೆಲ್ಲರಿಗೂ ಈ ಶಿಬಿರಕ್ಕೆ ಬಂದು ಹೋಗ್ಬೇಕಂತ ಕರೆ ಕೊಡ್ತೀನಿ. ಜೈ ಜಿನೇಂದ್ರ.
ಎಲ್ಲರಿಗೂ ಜೈ ಜಿನೇಂದ್ರ. ಇವತ್ತಿನಿಂದ ಅನಗೋಳ ಗ್ರಾಮದಲ್ಲಿ ಜೈನ್ ಆಗಮ್ ಮಿಷನ್ ವತಿಯಿಂದ ಧಾರ್ಮಿಕ ಶಿಕ್ಷಣ ಶಿಬಿರ ಆಯೋಜನೆ ಆಗ್ತಾ ಇದೆ. ಈ ಶಿಬಿರ 5 ದಿನಗಳ ಕಾಲ ನಡೀತಾ ಇದೆ. ಈ ವರ್ಷದ ಶಿಬಿರ 9ನೇ ಧಾರ್ಮಿಕ ಶಿಕ್ಷಣ ಶಿಬಿರ ಇದೆ. ಕಳೆದ 9 ವರ್ಷಗಳಿಂದ ಈ ಧಾರ್ಮಿಕ ಶಿಕ್ಷಣ ಶಿಬಿರ ಸತತವಾಗಿ ನಡೀತಾ ಬಂದಿದೆ. ಈ ಶಿಬಿರದಲ್ಲಿ ಮಕ್ಕಳಿಗೆ ಪೂಜೆ, ನಮ್ಮ ಜೈನ ಧರ್ಮದ ಆಚಾರ ವಿಚಾರ ಸಂಸ್ಕಾರ, ಅದರ ಜೊತೆಗೆ ಮಕ್ಕಳಿಗೆ ಜೈನ ಧರ್ಮದ ಮೂಲ ಸಿದ್ಧಾಂತ ತತ್ವಗಳನ್ನು ಕೂಡ ಹೇಳಿಕೊಡ್ತೇವೆ. ಅದರ ಜೊತೆಗೆ ವಿಶೇಷವೇನೆಂದರೆ ಈ ಒಂದು ಶಿಬಿರದಲ್ಲಿ ಮಕ್ಕಳಿಗೆ ನಾವು ತಂದೆ ತಾಯಿಗಳ ಮಹತ್ವ, ಗುರು ಹಿರಿಯರ ಮಹತ್ವ, ನಮ್ಮ ಧರ್ಮದ ಮಹಿಮೆ ಹಾಗೂ ನಮ್ಮ ಧರ್ಮದ ಮೂಲವಾದಂತಹ ಅಹಿಂಸಾ ಧರ್ಮದ ಪಾಲನೆಯನ್ನು ಮಾಡಲು ಶಿಬಿರದಲ್ಲಿ ಕಲಿಸ್ತಾರೆ. ಈ ಒಂದು ಶಿಬಿರದಲ್ಲಿ ಮಕ್ಕಳಿಗೆ 5 ದಿನಗಳ ಕಾಲ ಬೆಳಗ್ಗೆ 7 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೆ ಅವರಿಗೆ ಧಾರ್ಮಿಕ ಶಿಕ್ಷಣವನ್ನ ಇಲ್ಲಿ ನೀಡಲಾಗ್ತದೆ. 5 ದಿವಸಗಳಲ್ಲಿ ದಿನಾಲು ಒಂದು ನಿಯಮವನ್ನು ಕೊಟ್ಟು ಅವರಿಗೆ ಪಾಲಿಸುವಂತ ಒಂದು ಸಂಸ್ಕಾರವನ್ನು ಕೊಡಲಾಗ್ತದೆ. ಅದ್ರ ಜೊತೆಗೆ 5 ದಿನಗಳ ಕಾಲ ತಂದೆ ತಾಯಿಗಳಿಗೆ ನಮಸ್ಕರಿಸಿ ಬರುವುದು, ಮನೆಯಲ್ಲಿ ಒಂದು ಒಳ್ಳೆಯ ಕೆಲಸ ಮಾಡುವುದು, ಅದ್ರ ಜೊತೆಗೆ ಮೊಬೈಲ್ ನಿಂದ, ಟಿವಿಯಿಂದ 5 ದಿನಗಳ ಕಾಲ ದೂರ ಇರುವುದು, ರಾತ್ರಿ ಭೋಜನದ ತ್ಯಾಗ, ಕಂದ ಮೂಲಗಳ ತ್ಯಾಗ, ಈ ರೀತಿಯಾದಂತ ನಮ್ಮ ಜೈನ ಧರ್ಮದ ಮೂಲಭೂತ ಸಿದ್ಧಾಂತಗಳನ್ನ ಅವರಿಗೆ ನಾವಿಲ್ಲಿ ಕಲಿಸ್ತೇವೆ. ಸೊ ಈ ಶಿಬಿರಕ್ಕೆ ಪ್ರತಿ ವರ್ಷ 400ರಿಂದ 500 ಮಕ್ಕಳು ಈ ಶಿಬಿರದಲ್ಲಿ ಭಾಗವಹಿಸಿ ಸಂಸ್ಕಾರವನ್ನ ಪಡಿತಾ ಇದ್ದಾರೆ. ಈ ಒಂದು ಶಿಬಿರ ಅನಗೋಳ್ ಜೈನ್ ಸಮಾಜದ ವತಿಯಿಂದ, ಇಲ್ಲಿ ಜೈನ್ ಆಗಮ ಮಿಷನ್ ವತಿಯಿಂದ ಪ್ರತಿ ವರ್ಷ ಇಲ್ಲಿ ಆಯೋಜನೆ ಮಾಡಲಾಗ್ತದೆ. ಎಲ್ಲರಿಗೂ ಜೈ ಜೈನ್.
सभी को सादर जय जिनेंद्र। हर वर्ष की तरह इस वर्ष भी अनगोल ग्राम में सतत ये 9वां धार्मिक शिक्षण शिविर है। हम यहाँ पर कम से कम 500 बच्चे भाग लेते हैं। फिर हर साल बच्चों को नमोकार महामंत्र से लेकर आत्मा को कैसे परमात्मा बनाया जाता है, इस उद्देश्य से ये शिविर लगाया जाता है। ये बच्चों को हम देखते हैं, सुबह सुबह सभी बच्चे भगवान के जलाभिषेक से प्रारंभ करते हैं। जलाभिषेक के बाद हमारे कक्षाएं भी लेते हैं। कक्षाएं के बाद उसमें नमोकार महामंत्र, चत्वारि मंगल पाठ से लेके और धर्म का जो भी स्वरूप है, जो आचार्य ने आगम के माध्यम से हमको बताया है, उसको हम बताया जाता है। और हमने देखा भी है, यहाँ जितने भी बच्चे आते हैं, घर पे जाकर उनका जो परिवर्तन माँ बाप हमको बताते हैं। इसीलिए ये हर साल सतत 9वां वर्ष चल रहा है। उसके लिए अनगोल जैन समाज का जितना भी धन्यवाद किया कम है। इसलिए जितने भी लोग बच्चे अभी तक रजिस्ट्रेशन नहीं किए हैं, आज से प्रारंभ है, आप लोग अपने बच्चों को धर्म मार्ग में लगाकर पुण्य अर्जन करें। जय जिनेंद्र।
ಜೈನ ಧರ್ಮದ ಸಂಸ್ಕಾರದತ್ತ ಹೆಜ್ಜೆ ಇಡಲು ಕೈ ಹಿಡಿದು ಕಲಿಸುವಂಥ ಮಿಥುನ್ ಶಾಸ್ತ್ರಿಯವರೇ ಹಾಗೂ ಅನಿಕಾಂತ್ ಗುರೂಜಿಯವರೇ ಹಾಗೂ ಸಮಾಜದ ಈ ಬಸ್ತಿ ಕಮಿಟಿ ಅಧ್ಯಕ್ಷರಾದ ರಾಜು ಹನುಮನ್ನವರವರೇ ಹಾಗೂ ಈ ಕಾರ್ಯಕ್ರಮಕ್ಕೆ ತನ್ನನ್ನು ತಾನು ತೊಡಗಿಸಿ ಈ ಸಮಾಜದಲ್ಲಿ ಧರ್ಮ ಬಿತ್ತಲು ಕಾರಣೀಭೂತರಾದಂಥ ಪುಷ್ಪಕ್ ಹನುಮನ್ನವರವರೇ ಹಾಗೂ ಎಲ್ಲ ಪದಾಧಿಕಾರಿಗಳು ಹಾಗೂ ಬಸ್ತಿ ಕಮಿಟಿಯ ಮೆಂಬರ್ಗಳು. ಈ ಬೆಳಗಾವದಾಗ ನನಗೆ ಗೊತ್ತಿದ್ದಂಗೆ ಶುರು ಮಾಡಿದವ್ರು ಯಾರಂದ್ರೆ ಅನಗೋಳ ಸಮಾಜದವ್ರು. ಈಗ ಸಾಕಷ್ಟು ಕಡೆ ಧಾರ್ಮಿಕ ಶಿಬಿರಗಳು ಆಗ್ತಾ ಇದಾವೆ. ಆದ್ರೆ ಮೊಟ್ಟ ಮೊದಲಾಗಿ ಧಾರ್ಮಿಕ ಶಿಬಿರ ಆಗಲಿ, ನಮ್ಮ ಸಮಾಜದ ಮಕ್ಕಳು ಯಾರ ನಮ್ಮ ಸಮಾಜದ ಭವಿಷ್ಯರು, ದೇಶದ ಭವಿಷ್ಯರು, ಅವರು ಧರ್ಮದತ್ತ ಸಾಗಲಿ ಅನ್ನುವಂಥ ಒಂದು ಏಕೈಕ ಒಳ್ಳೆಯ ಉದ್ದೇಶದಿಂದ ಈ ಧಾರ್ಮಿಕ ಶಿಬಿರನ ಆಯೋಜಿಸಲಾಗಿದ್ದಾರೆ. ಅದಕ್ಕೆ ಈ ಧಾರ್ಮಿಕ ಶಿಬಿರ ಆಯೋಜಿಸಿದಂಥ ಎಲ್ಲ ಗಣ್ಯಮಾನ್ಯರಿಗೆ, ಪದಾಧಿಕಾರಿಗಳಿಗೆ ತಾವೆಲ್ಲ ಒಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟಬೇಕಾಗಿ ಕೇಳ್ತಾರೆ.
ನನ್ನ ಪರ್ಸನಲ್ ಅನಿಸಿಕೆ ತಪ್ಪು ಇರ್ಬೋದು. ಈ ನಾವು ಸ್ಕೂಲ್ದಾಗ ಸಾಕಷ್ಟು ವಿಷಯಗಳು ಕಲಿಸ್ತಾರೆ, ಆದ್ರೆ ಜೀವನದಾಗ ಅದರಂದು ಭಾಳ ಅಂದ್ರೆ ಒಂದು 10% ಅಷ್ಟೇ ಉಪಯೋಗ ಬರ್ತೈತೆ ಅಂತ ನನಗೆ ಅನಿಸ್ತೈತಿ, ನಮ್ಮ ಮಾಡೋ ಉದ್ಯೋಗದಾಗ ಮತ್ತು ಜೀವನದಾಗ. ಈಗ ನಾವು ಸೈನ್ಸ್ ಕಲಿಯೋ ಮುಂದೆ cos theta sine theta into sine theta is to cos theta equal to tan theta ಎಲ್ಲ ಇನ್ನೂ ಕಲ್ತೀವಿ. ಅದು ಇನ್ನೂ ತನಕ ನನಗೇನು ಜೀವನದಾಗ ಅದು ಉಪಯೋಗ ಬಂದಿಲ್ಲ. ಆದ್ರೆ ಈ ಧರ್ಮದ ಸಂಸ್ಕಾರ ಶಿಬಿರ ಏನು ಈ ಅನಗೋಳ ಸಮಾಜದವರು ಈ ಮಕ್ಕಳಲ್ಲಿ ಬಿತ್ತಿದ್ದಾರೆ, ಇದರಿಂದ ಈ ಸಮಾಜದ ಈ ನಿಮ್ಮ ಮಕ್ಕಳ ತಂದೆ ತಾಯಿಗಳು ಮಕ್ಕಳಿಂದ ದೂರ ಆಗುವ ಪರಿಸ್ಥಿತಿ ಬರುವುದಿಲ್ಲ. ಈಗ ಸಾಕಷ್ಟು ನಾವು ನೋಡ್ತಾ ಇದ್ದೇವೆ. ಅದಕ್ಕೆ ತಂದೆ ತಾಯಿಯರಿಗೆ ಒಂದು ಕಳಕಳಿ ವಿನಂತಿ ಏನಂದ್ರೆ, ಸ್ಕೂಲ್ದಾಗ ಒಂದು 5-10% ಕಡಿಮೆ ತಗೊಂಡ್ರು ಅಡ್ಡಿ ಇಲ್ಲ, ಆದ್ರೆ ಧರ್ಮದ ಸಂಸ್ಕಾರದ ಹಾದಿಯಲ್ಲಿ ಮಕ್ಕಳನ್ನ ಹೋಗುವಂಥ ಕೆಲಸ ಇವತ್ತು ಶಿಬಿರ ಮಾಡಿ ಅವರು 8 ದಿವಸ ಶಿಬಿರ ಮಾಡಿ ಇದು ಒಂದು ಬೀಜ ಬಿತ್ತು ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಅದನ್ನ ಬೆಳೆಸೋ ಕೆಲಸ ನಿಮ್ಮ ತಂದೆ ತಾಯಿಯವ್ರದೈತಿ. ಜೀವನದಾಗ ಮಕ್ಕಳು ತಂದೆ ತಾಯಿಯವ್ರ ಜೊತೆ ಇದ್ದು ತಂದೆ ತಾಯಿಯವರಿಗೆ ಗೌರವಪೂರ್ವಕ ತಮ್ಮ ಗುರುಗಳಿಗೆ, ತಮ್ಮ ತಂದೆ ತಾಯಿಯರಿಗೆ, ಸಮಾಜದಲ್ಲಿ ಹಿರಿಯರಿಗೆ ಗೌರವದಿಂದ ನೋಡ್ಕೊಂಡ್ರೆ ಸಾಕು ಅನ್ನುವಂಥ ಪರಿಸ್ಥಿತಿ ಇವತ್ತು ಬಂದೈತಿ. ಆ ಗೌರವದಿಂದ ನೋಡ್ಕೋಬೇಕಂದ್ರೆ ಈ ಸಂಸ್ಕಾರ ಶಿಬಿರಗಳು, ಧರ್ಮ ಶಿಬಿರಗಳು ಆಗ್ತಾ ಇರಬೇಕು. ಅದಕ್ಕೆ ಈ ಅನಗೋಳ ಸಮಾಜದವರು ಇದೇನು ಧರ್ಮ ಶಿಬಿರ ಮಾಡ್ಯಾರ, ಇದು ಭಾಳ ಅಪ್ರತಿಮ. ಮತ್ತು ಇಂಥ ಧರ್ಮ ಶಿಬಿರಗಳ ಪ್ರತಿಯೊಂದು ಊರಲ್ಲಿ ಪ್ರತಿಯೊಂದು ಹಳ್ಳಿಯಲ್ಲಿ ಆಗ್ತಾ ಇರಬೇಕು. ಈ ಧರ್ಮ ಕಲಿಸೋದು, ಒಳ್ಳೆ ಸಂಸ್ಕಾರ ಕಲಿಸೋದು ಪೇರೆಂಟ್ಸ್ ತಾವು ಮಾಡ್ರಿ. ಮತ್ತು ತಮ್ಮ ಮಕ್ಕಳ ಭವಿಷ್ಯ ರೂಪಿಸುವ ಕೆಲಸ ಸಾಲಿ ಕಲಿತರ ಭವಿಷ್ಯ ರೂಪಿಸಿದಂಗಲ್ಲ, ಆದ್ರೆ ಆ ಜೀವನ ಎದುರಿಸೋದು, ಜೀವನ ಜೀವಿಸೋದು, ಧಾರ್ಮಿಕವಾಗಿ ಜೀವಿಸೋದು ಕಲಿಸಿದ್ರೆ ಮಾತ್ರ ಜೀವನ ಯಶಸ್ವಿ ಜೀವನ ಅನ್ಸ್ಕೊಳ್ತೈತಿ. ಅದಕ್ಕೆ ತಾವೆಲ್ಲ ಪೇರೆಂಟ್ಸ್ದ ಕೆಲಸ ಭಾಳ ಐತಿ ಇದರಲ್ಲಿ. ಇದು ಬೀಜ ಬಿತ್ತು ಕೆಲಸ ನಮ್ಮ ಅನಗೋಳ ಸಮಾಜದವ್ರು ಮಾಡ್ಯಾರ. ನೀವು ಆ ಗಿಡಕ್ಕೆ ನೀರು ಹಾಕಿ ಆ ಧರ್ಮದ ಮರ ಬೆಳೆಸಬೇಕು ಅಂತ ತಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡಿಕೊಂಡು ನನ್ನನ್ನು ಕರೆದು ಇಲ್ಲಿ 2 ನಿಮಿಷ ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೆ ಧನ್ಯವಾದಗಳು ಹಾಗೂ ಜೈ ಜಿನೇಂದ್ರ.
ಮಂದಿ ಏನು ಈಗ ಶಿಬಿರ ಮಾಡ್ತಾ ಇದಾರ, ಇದು ನೋಡಿ ನಮಗೊಂದು ಸ್ವಲ್ಪ ಇದಾಗ್ತಾ ಇದೆ. ಯಾಕಂದ್ರೆ ನಮ್ಮ ಸಣ್ಣವರಿದ್ದಾಗ ನಮ್ಮ ಕಡೆ ಇಂಥದ್ದೇನು ಫ್ಯಾಸಿಲಿಟಿ ಇಲ್ಲಾಗಿತ್ತು. ಆ ಟೈಮ್ ಬರೇ ಭಾಳ ಅಂದ್ರೆ ಪಾಠಶಾಲೆಗೆ ಹೋಗ್ತಿದ್ರು ಬರ್ತಿದ್ರು ಅಷ್ಟೇ. ಬಟ್ ಈ ಥರ ಶಿಬಿರ ಅದು ಯಾವಾಗ ನಾವು ನೋಡೇ ಇಲ್ಲ. ಅದಕ್ಕೆ ನಮಗೂ ಈಗ ಅನಿಸ್ತದೆ ನಾವು ಬಂದು ಶಿಬಿರ ಮೇಲೆ ಕುಂಡಿರ್ಬೇಕಂತ ಹೇಳಿ. ಬಟ್ ಅದೇನಿಗೆ ಸಾಧ್ಯ ಇಲ್ಲ. ಬಟ್ ಏನಾಗ್ತಾ ಇದೆ ನೋಡಿ ಆನಂದ ಪಡೋದು ನಮ್ಮ ಕಡೆ ಇದೆ ಅಷ್ಟೇ. ಈಗ ಶಾಸ್ತ್ರಿ ಅವ್ರು ಹೇಳೋ ಪ್ರಕಾರ ಚಾರ್ಜಿಂಗ್ ಹೆಂಗಾಗ್ತದೆ ಮೊಬೈಲ್, ಆ ಪ್ರಕಾರ ನಾವು ಇದು 5 ದಿವಸದ ಅವ್ರಿಗೆ ಚಾರ್ಜಿಂಗ್ ಮಾಡ್ತಾ ಇದ್ದಾರೆ. ಆ ಚಾರ್ಜಿಂಗ್ ಹೆಂಗೆ ಉಪಯೋಗ ಮಾಡೋದು ತಾವೆಲ್ಲ ನೋಡ್ಕೋಬೇಕು. ಈ ಶಿಬಿರದ ಏನೈತೆ ಎಲ್ಲರೂ ಚಲೋ ಲಾಭ ತಗೊಂಡು ಅವ್ರ ಮುಂದೆ ಜೀವನದಲ್ಲೇ ಇದು ಉಪಯೋಗ ಆಗುವಂಗೆ ಅವರು ಹುಡುಗರೆಲ್ಲ ಮಾಡ್ಕೋಬೇಕು. ಇಷ್ಟೆರಡು ಮಾತು ಹೇಳಿ ನಾನು ಮುಗಿಸ್ತೀನಿ. ಜೈ ಜಿನೇಂದ್ರ.
ಸ್ನೇಹಿತರೆ, ಜೈನ್ ಸಮಾಜದಲ್ಲಿ ನಡೆಯುತ್ತಿರುವ ಎಲ್ಲ ಕಾರ್ಯಕ್ರಮಗಳನ್ನ ತಾವು Jain Sandesh ಮುಖಾಂತರ ನೋಡ್ತಾ ಇದ್ದೀರಿ. ಜೈನ್ ಸಮಾಜದ ಕಾರ್ಯಕ್ರಮಗಳನ್ನ ನಿರಂತರವಾಗಿ ನಾವು ಪ್ರಸಾರ ಮಾಡ್ತಾ ಇರ್ತೀವಿ. ಸ್ನೇಹಿತರೆ, Jain Sandesh YouTube channel ನಿಮ್ಮ ಚಾನಲ್ ಆಗಿದೆ, ಇದು ಜೈನ್ ಸಮಾಜದ ಚಾನಲ್ ಆಗಿದೆ. ದಯವಿಟ್ಟು ಎಲ್ಲರೂ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಪ್ರೋತ್ಸಾಹ ನೀಡಬೇಕಂತ ಹೇಳಿ ಎಲ್ಲರೂ ವಿನಂತಿ ಮಾಡ್ತೇನೆ. ಎಲ್ಲರೂ ಇದಕ್ಕೆ ಸಬ್ಸ್ಕ್ರೈಬ್ ಆಗ್ಬೇಕು ಅಂತ ಹೇಳಿ ವಿನಂತಿಸ್ತೇನೆ. ಧನ್ಯವಾದಗಳು.